ಇದು ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಓಕೆ.
ಇದು ಡ್ರ್ಯಾಗನ್ ಮತ್ತೆ ಮ್ಯಾಂಗೋ, ಪಿಂಕ್ ಡ್ರ್ಯಾಗನ್ ಮತ್ತೆ ಮ್ಯಾಂಗೋನ ಹಾಕಿದ್ದೀವಿ.
ಹಾ ಹಾ
ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ, juice ಅಷ್ಟೇ ಅದ್ಭುತವಾಗಿರುತ್ತೆ.
Okay.
Yes, dragon and pink dragon and mango.
ಸ್ನೇಹಿತರೆ ನೋಡಿ, ಎಲ್ಲ ಪೀಸ್ ಪೀಸ್ ಮಾಡಿದ್ದಾರೆ. ಇದು juice ಅಲ್ಲ, ಪೀಸ್ ಪೀಸ್ ಮಾಡಿ ಹಾಕಿದ್ದಾರೆ. ಇವಾಗ juice ಆಗುತ್ತೆ ನೋಡಿ. ಹಾ, ಸೊ ಇಲ್ಲಿ ಕಷ್ಟಪಟ್ಟು ತುಳಿತಾ ಇದಾರೆ ಇವ್ರನ್ನು ನೋಡಿ.
ಕಷ್ಟ ಸ್ಮೈಲ್ ಮಾಡ್ಕೊಂಡು
ಹಾ ಸರ್, ನಿಮ್ಮ ಹೆಸರು?
ಔರವ್ ಅಂತ.
ಅವರು ಹೇಗಿದೆ?
ಹಾ ಸರ್, ಚೆನ್ನಾಗಿದೆ, ಎಕ್ಸರ್ಸೈಸ್ ಆಗ್ತಾ ಇದೆ.
ಬೆಳಿಗ್ಗೆ ಎಕ್ಸರ್ಸೈಸ್ ಮಾಡಿದ್ರಾ? ವಾಕಿಂಗ್?
ಇಲ್ಲ, ಮಾಡಿಲ್ಲ, ಇವಾಗ ಶನಿವಾರ ಅಲ್ವಾ, ಮಾಡಬಾರ್ದು ಅಂತಿದೆ.
ಓ, ಇವತ್ತು ವಾಕಿಂಗ್ ಹೋಗಿರ್ಲಿಲ್ಲ.
ಹಾ, ಅಷ್ಟೇ ಅಷ್ಟೇ.
ಸೊ ಇಲ್ಲಿ ವಾಕಿಂಗ್ ಆಗ್ತಿದೆ. ಸರ್, ರೆಡಿನಾ ಇವಾಗ juice?
Ready to drink. ಹಿಂಗ ಹಾಕಿ ತೆಗೆದು ನಮ್ಮ ಮಾವಿನ ಹಣ್ಣಲ್ಲಿ ಹಾಕೊಟ್ರೆ ಏನ್ ಸಖತ್ತಾಗಿರುತ್ತೆ ನೋಡಿ.
Okay, ಕುಡಿಬೋದು. ಹಾ, ಈಗ ಯೂಟ್ಯೂಬ್ ಅಲ್ಲಿ ನೋಡಿ juice ಕುಡಿಯಕ್ ಬಂದೆ, ಇವಾಗ ನೀನೇ ಯೂಟ್ಯೂಬ್ ಅಲ್ಲಿ ಬರ್ತೀಯಾ?
ಚೆನ್ನಾಗಿತ್ತು.
ಹೇಗಿದೆ juice?
ಚೆನ್ನಾಗಿದೆ.
ಸ್ವಲ್ಪ ಉಪೇಂದ್ರ ಅವ್ರ ತರ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದಾಗ ಅವರೇ ನಮ್ಮ ಇನ್ಸ್ಪಿರೇಷನ್ ಈ ತರ ಯೋಚನೆ ಮಾಡೋದಕ್ಕೇನೆ.
ಓಕೆ,
ಸೊ ಡಿಫ್ರೆಂಟ್ ಆಗಿರೋದು ಯಾವತ್ತೇ ಮಾಡಿದ್ರು ಅದು ಚಿರಕಾಲಕ್ಕೂ ಹಂಗೆ ನಿಲ್ಲತ್ತೆ ಅನ್ನೋದು ನಮ್ಮ ಅನುಭವ.
ನೀವು ಸಿನಿಮಾದಲ್ಲಿ ಏನಾದ್ರು ಕೆಲಸ ಮಾಡಿದ್ರಾ? ಸ್ನೇಹಿತರೆ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಇವಾಗ ನಾನೊಂದು ಏನೋ ಒಂದು ಹಣ್ಣು ಒಳಗಡೆ juice ಹಿಡ್ಕೊಂಡು ನಿಂತಿದ್ದೀನಿ. ಸೊ ನೀವೆಲ್ಲ juice ಅಂಗಡಿಗೆ ಹೋದ್ರೆ ಒಂದು ಲೋಟದಲ್ಲಿ juice ಕೊಡ್ತಾರೆ ಅಥವಾ ಗ್ಲಾಸಲ್ಲಿ juice ಕೊಡ್ತಾರೆ, ಸ್ಟ್ರಾ ಹಾಕಿ ಎಲ್ಲ ಕೊಡ್ತಾರೆ. ನಿಮಗೆ ಡಿಫ್ರೆಂಟ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಮೆಟೀರಿಯಲ್ ಏನು ಕೊಡೋದಿಲ್ಲ. ಇವನ್ ಲೋಟಗಳಾಗ್ಲಿ ಟಿಶ್ಯೂ ಪೇಪರ್ ಆಗಲಿ ಏನು ಕೊಡೋದಂಗೆ ನೀವೇನ್ juice ತಗೋತೀರೋ ಅದೇ ಹಣ್ಣಲ್ಲಿ, ಅದೇ ಹಣ್ಣಿನ ಸಿಪ್ಪೆನಲ್ಲಿ juice ಕೊಡ್ತಾರೆ. ನೀವು ನಾರ್ಮಲ್ juice ಅಂಗಡಿಗೆ ಹೋದ್ರೆ ಕುಡಿದು ಬಿಟ್ಟು ಲೋಟನ ಬಿಸಾಕ್ ಬರ್ಬೇಕು. ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ juice ನ ಕುಡಿದು ಅದ್ರ ಜೊತೆ ಏನು ಹಣ್ಣು ಇರುತ್ತೋ ಆ ಹಣ್ಣನ್ನ ತಿಂದು ಬರ್ಬೋದು. ಸೊ ಆ ಥರ ಒಂದು ಕಾನ್ಸೆಪ್ಟ್ ಅಲ್ಲಿ juice ಅಂಗಡಿನ ಮಾಡಿದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಇದು 7 ವರ್ಷದಿಂದ ಸ್ಟಾರ್ಟ್ ಆಗ್ತಿದೆ ಅಂತೆ. ಇವ್ರಿಗೆ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟಿಂಗ್ ರೆಸ್ಪಾನ್ಸ್ ಹೇಗಿತ್ತು, ಈಗ ರೆಸ್ಪಾನ್ಸ್ ಹೇಗಿದೆ, ಎಲ್ಲವನ್ನ ಮಾತಾಡ್ಸೋಣ. ಮತ್ತೆ ಇಲ್ಲಿ ಬಂದಂತ ಗ್ರಾಹಕರನ್ನ ಕೇಳೋಣ, ಈ juice ಎಲ್ಲ ಹೇಗೆ ಅನ್ಸುತ್ತೆ ಅಂತ.
ಸರ್, ಇದೊಂದು ಕಾರ್ಬನ್ ನ್ಯೂಟ್ರಲ್ ಮಿಕ್ಸರ್. ಅಂದ್ರೆ ನಾವ್ ಏನೇ ಮಾಡಿದ್ರು ಅದಕ್ಕೊಂದು ಕಾರ್ಬನ್ ಫುಟ್ ಪ್ರಿಂಟ್ ಅಂತ ಇರುತ್ತೆ. juice ಅಂಗಡಿ ಅಂತಂದ್ರೆ ಮಿಕ್ಸಿ ಆನ್ ಮಾಡಲೇಬೇಕಾಗತ್ತೆ. ಸೊ ಮಿಕ್ಸಿ ಆನ್ ಮಾಡಿದ ತಕ್ಷಣ ಕಾರ್ಬನ್ ಫುಟ್ ಪ್ರಿಂಟ್ ಜನರೇಟ್ ಆಗೇ ಆಗುತ್ತೆ.
ಓಕೆ, ಹಾ,
ಆದ್ರೆ ಇದು ಕಂಪ್ಲೀಟ್ಲಿ ವೇಸ್ಟ್ ಇಂದ ಮಾಡಿರುವಂತ ಸೈಕಲ್ ಮಿಕ್ಸಿ ಅಂತೀವಿ, ಸೈಕಲ್ ಮಿಕ್ಸಿ ಅಷ್ಟೇನೆ.
ಓಕೆ ಓಕೆ,
ಸೊ ಎಲ್ಲ ಸೆಕೆಂಡ್ ಹ್ಯಾಂಡ್ ಪದಾರ್ಥ, ಯಾವುದು ಹೊಸದೇನು ಇಲ್ಲ. ಅದಕ್ಕೆ ಕಾರ್ಬನ್ ಫುಟ್ ಪ್ರಿಂಟೇ ಇಲ್ಲ. ಸೆಕೆಂಡ್ ಹ್ಯಾಂಡ್ ಮಿಕ್ಸಿ, ಯಾವುದೋ ಒಂದು ಬಿದ್ದಿರುವಂಥ ವುಡನ್ ಬೋರ್ಡು, ಮೆಲ್ಟ್ ಆಗಿರೋ ಪ್ಲಾಸ್ಟಿಕ್ಕು, ಕಿತ್ತೋಗಿರೋ ಮಿಕ್ಸಿ, ಬಿಸಾಗಿರೋ ಡ್ರಿಲ್ ಬಿಟ್ಟು, ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಕಾಲೇಜ್ ಸ್ಟೂಡೆಂಟ್ಗೆ ಪ್ರಾಜೆಕ್ಟ್ ಅಂತ ಕೊಟ್ವಿ.
ಹಾ ಹಾ,
ಅವ್ರು ಮಾಡಿರೋದು. ಇದ್ರ ಮೇಲೆ ಕೂತು ಸೈಕಲ್ ತುಳಿತಾ ಇದ್ದಂಗೆ juice ರೆಡಿ ಆಗುತ್ತೆ.
ಈಗ ನಾವು ಮಾಡ್ಬೋದಲ್ಲ ಇದು?
ಅವಾಗ ಖಂಡಿತ ಬನ್ನಿ, ಬಂದವ್ರಿಗೆಲ್ಲ ಅದನ್ನೇ ಹೇಳ್ತಾ ಇರೋದು, ಬನ್ನಿ ಸೈಕಲ್ ತುಳಿರಿ, juice ಮಾಡ್ರಿ, ದುಡ್ಡು ನನಗೆ ಕೊಟ್ಟೋಗಿ ಅಂತ ಅಂದ್ಬಿಟ್ಟು.
ಓಕೆ,
ಇದರಲ್ಲಿ ಆರೋಗ್ಯಕ್ಕೆ ಆರೋಗ್ಯನೂ ಸಿಗತ್ತೆ, ಪರಿಸರ ಮಾಲಿನ್ಯ ಆಗೋದಿಲ್ಲ, ಅಂಡ್ ಎಲ್ಲರೂ ಖುಷಿ ಪಡ್ತಾರೆ.
ಹ್ಮ್,
ಅದೇನೇ ಇರೋದು, ವಿನ್ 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 ವಿನ್. ಇದು ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಓಕೆ,
ಇದು ಡ್ರ್ಯಾಗನ್ ಮತ್ತೆ ಮ್ಯಾಂಗೋ, ಪಿಂಕ್ ಡ್ರ್ಯಾಗನ್ ಮತ್ತೆ ಮ್ಯಾಂಗೋನ ಹಾಕಿದ್ದೀವಿ.
ಹಾ ಹಾ,
ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ, juice ಅಷ್ಟೇ ಅದ್ಭುತವಾಗಿರುತ್ತೆ.
ಓಕೆ.
Yes, dragon and pink dragon and mango.
ಸ್ನೇಹಿತರೆ ನೋಡಿ, ಎಲ್ಲ ಪೀಸ್ ಪೀಸ್ ಮಾಡಿದ್ದಾರೆ. ಇದು juice ಅಲ್ಲ, ಪೀಸ್ ಪೀಸ್ ಮಾಡಿ ಹಾಕಿದ್ದಾರೆ. ಇವಾಗ juice ಆಗುತ್ತೆ ನೋಡಿ. ಸೊ ಇಲ್ಲಿ ಕಷ್ಟಪಟ್ಟು ತುಳಿತಾ ಇದಾರೆ ಇವ್ರನ್ನು ನೋಡಿ.
ಕಷ್ಟ ಪಡ್ತಾರೆ ಸ್ಮೈಲ್ ಮಾಡ್ಕೊಂಡು.
ಸರ್, ನಿಮ್ಮ ಹೆಸರು?
ಅವರವ್ ಅಂತ.
ಹೇಗಿದೆ?
ಹಾ ಸರ್, ಚೆನ್ನಾಗಿದೆ, ಎಕ್ಸರ್ಸೈಸ್ ಆಗ್ತಾ ಇದೆ.
ಬೆಳಿಗ್ಗೆ ಎಕ್ಸರ್ಸೈಸ್ ಮಾಡಿದ್ರಾ? ವಾಕಿಂಗ್?
ಇಲ್ಲ, ಮಾಡಿಲ್ಲ, ಇವಾಗ ಶನಿವಾರ ಅಲ್ವಾ, ಮಾಡಬಾರ್ದು ಅಂತಿದೆ.
ಓ, ಇವತ್ತು ವಾಕಿಂಗ್ ಹೋಗಿರ್ಲಿಲ್ಲ.
ಹಾ, ಅಷ್ಟೇ ಅಷ್ಟೇ.
ಸೊ ಇಲ್ಲಿ ವಾಕಿಂಗ್ ಆಗ್ತಿದೆ. ಸೂಪರ್.
ನೋಡಿ ಹೆಂಗೆ ಕ್ಯಾಮ್ರಾ ತಗೊಂಡ್ಬಂದು ತೋರಿಸ್ತೀನಿ ಹೆಂಗೆ ಗ್ರೈಂಡ್ ಆಗ್ತಿರತ್ತೆ ಅಂತ ಹೇಳಿ. ನೋಡಿ, ಅಷ್ಟು ಮುಗಿದೋಯ್ತು. ಈ ಒಂದು cycle
so already ನೋಡಿ juice ಆಗೋಯ್ತು ಆಲ್ರೆಡಿ. ಸರ್, ರೆಡಿನಾ ಇವಾಗ juice?
Ready to drink. ಹಿಂಗ ಹಾಕಿ ತೆಗೆದು ನಮ್ಮ ಮಾವಿನ ಹಣ್ಣಲ್ಲಿ ಹಾಕಿ ಕೊಟ್ರೆ ಏನ್ ಸಖತ್ತಾಗಿರುತ್ತೆ ನೋಡಿ.
Okay, ಕುಡಿಬೋದು.
ನೀವು ನೋಡ್ದಂಗೆ ಎಲ್ಲೂ ಎಲೆಕ್ಟ್ರಿಸಿಟಿ ಯೂಸ್ ಮಾಡಿಲ್ಲ. ಇವ್ರೊಂಚೂರು ಕೊಬ್ಬೊಂಚೂರು ಕಮ್ಮಿ ಆಗತ್ತೆ. ಸೊ ಅಂದ್ರೆ ಆರೋಗ್ಯಕರವಾದಂತ juice, ಪರಿಸರಕ್ಕೂ ಕೂಡ ಆರೋಗ್ಯಕರ.
ಅಂದ್ರೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದು.
ಕೊಲೆಸ್ಟ್ರಾಲ್ ಎಲ್ಲ ಮೈನಲ್ಲಿರೋ ಸ್ವಲ್ಪ ಕೊಬ್ಬು ಕಮ್ಮಿ ಆಗುತ್ತೆ, ಕ್ಯಾಲರೀಸ್ ಬರುತ್ತೆ.
ಅಲ್ಲ, ಕೊಬ್ಬಂದ್ರೆ ಇನ್ನೊಂದು ಕೊಬ್ಬಿದೆ.
<laughs> ಸೊ ಒಟ್ಟಿನಲ್ಲಿ ಅಂದ್ರೆ ದೈಹಿಕವಾಗಿಯೂ ಒಳ್ಳೇದಿದೆ, ಯಾಕಂದ್ರೆ ಸ್ವಲ್ಪ ಏನಾದ್ರು ಎಕ್ಸರ್ಸೈಸ್ ಮಾಡ್ದಂಗೆ ಆಗುತ್ತೆ, ಪರಿಸರಕ್ಕೆ ಯಾವುದೇ ತರದ ಹಾನಿ ಉಂಟಾಗಲ್ಲ. ಅಂಡ್ ನೀವು ನೋಡ್ತಾ ಇರ್ಬೇಕಾದ್ರೆ ಇದು ಮಾಡ್ತಾ ಇರೋ ಒಂದು 10 ಜನ ನೋಡ್ತಾರೆ, ಎಲ್ಲರೂ ಆಕರ್ಷಿತರಾಗ್ತಾರೆ. ಆಕರ್ಷಿತರಾಗೋದಲ್ಲಿ ಯೋಚನೆ ಮಾಡ್ತಾರೆ ಏನ್ ನಡೀತಾ ಇದೆ ಅಂತ. ಸೊ ಪರಿಸರದ ಬಗ್ಗೆ ಪ್ರಜ್ಞೆನೂ ಉಂಟು ಮಾಡಿಸುವಂತ ಒಂದು.
Yes, correct.
So ಇದರಿಂದ ಯಾರಿಗೂ ನಷ್ಟ ಇಲ್ಲ. ಅದಕ್ಕೆ win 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 juice, ಎಲ್ರಿಗೂ ಒಳ್ಳೇದಾಗುವಂತ ಒಂದು juice ಇದೆ.
ಆಕ್ಚುಲಿ ಜಸ್ಟ್ ನಾವು ಸೈಕಲ್ ಅಲ್ಲಿ ಕುಡಿದು ತಯಾರು ಮಾಡಿದಂತ juice. ಇದನ್ನ ಯಾವುದೇ ರೀತಿ ಕರೆಂಟ್ ಅಂದ್ರೆ ಇವ್ರು ಹೇಳ್ದಂಗೆ ಎಲೆಕ್ಟ್ರಿಸಿಟಿಯಿಂದ ಮಾಡಿರ್ತಕ್ಕಂಥದ್ದಲ್ಲ. ಚೆನ್ನಾಗಿದೆ, ತುಂಬಾ ಫ್ರೆಶ್ ಅನ್ಸುತ್ತೆ. ಅಲ್ಲಿ ಸ್ವಲ್ಪ ಟೇಸ್ಟ್ ಏನೋ ಡಿಫ್ರೆನ್ಸ್ ಅನ್ಸುತ್ತೆ. ಇವಾಗ ನೀವು ಮಿಕ್ಸಿಲಿ ಏನ್ ಮಾಡ್ತಾರೋ ಅದಕ್ಕಿಂತ ಡಿಫ್ರೆಂಟ್ ಆಗಿದೆ ಟೇಸ್ಟ್.
ಇದರಲ್ಲಿ ತರ್ತರಿಯಾಗಿರತ್ತೆ, ಅಂದ್ರೆ ಫೈಬರಸ್ ಆಗಿರುತ್ತೆ.
ಅದೇ ಏನೋ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ. ಈ ಬೀಜ ತಿನ್ಬೋದಾ?
ಅಫ್ಕೋರ್ಸ್ ಇದರಲ್ಲೇ ಇರೋದು ನಿಮಗೆ ಒಮೆಗಾ 3 ಎಲ್ಲ ಎಲ್ಲೆಲ್ಲ ಸಿಗತ್ತೆ ಅಂತ ಹುಡ್ಕೊಂಡು ಹೋಗಿ ಟ್ಯಾಬ್ಲೆಟ್ ತಗೊಳ್ಳೋ ಬದಲು ಇದನ್ನ ತಿನ್ಬೋದು ನೀವು. ಪಂಪ್ಕಿನ್ ಸೀಡು, ವಾಟರ್ ಮೆಲನ್ ಸೀಡು ಎಲ್ಲ ಆಂಟಿ ಆಕ್ಸಿಡೆಂಟ್ಸ್.
ಸರ್, ಇವಾಗ ಸದ್ಯಕ್ಕೆ ಈ ಬೋರ್ಡಲ್ಲಿರೋಂಥ ಜ್ಯೂಸಸ್ ಮಾತ್ರನೇ ಇರೋದು. ಪ್ರತಿ ಅವರ್ ಮೆನು ಚೇಂಜ್ ಮಾಡ್ತೀವಿ. ಈ ಅವರಲ್ಲಿರೋಂಥ ಜ್ಯೂಸಸ್ ಮೊದಲನೇದು ಬನಾನಾ ಫಿಗ್, ಅಂಜೂರ ಬರುತ್ತಲ್ಲ, ಅಂಜೂರ ಮತ್ತೆ ಬನಾನಾ ಕಾಂಬಿನೇಷನ್ ಇರುತ್ತೆ. ಇದು ಕರ್ಬೂಜ ಮತ್ತೆ ಬ್ಲ್ಯಾಕ್ ಗ್ರೇಪ್ಸ್ ಕಾಂಬಿನೇಷನ್ನು, ಬನಾನಾ ಮತ್ತೆ pink colour dragon fruit combination ಇರುತ್ತೆ. ಡ್ರ್ಯಾಗನ್ ಮ್ಯಾಂಗೋ ಇದೆ, ಡೇಟೆ ಬನಾನಾ, ಡೇಟ್ಸ್ ಮತ್ತೆ ಬನಾನಾ ಕಾಂಬಿನೇಷನ್. ಇದು ತೆಂಗಿನ ಚಿಪ್ಪಲ್ಲಿ ಮೂರು ಥರದ juice ಬರುತ್ತೆ. ಈ ಮೂರು juice ಸೇರಿಸಿ 130. ಒಂದಾಗಿದ್ಮೇಲೆ ಒಂದು ರಿಫಿಲ್ ಆಗುತ್ತೆ. ಮೊದಲನೇದು ನನ್ನಾರಿ ಚಿಯಾ ಲೈಮ್, ಎರಡನೇದು ಐಸ್ ಆಪಲ್ ಟಾಟೆ ನೀವು ಅಂತಾರಲ್ಲ, ಮೂರನೇದು ಡ್ರ್ಯಾಗನ್ ಬನಾನಾ. ಸೊ ಒಂದಾಗಿದ್ಮೇಲೆ ಒಂದು ರಿಫಿಲ್ ಆಗುತ್ತೆ, ಮೂರಕ್ಕೆ 130. ಇದು ತೆಂಗಿನ ಹಾಲಿಂದ ಮಾಡಿರೋಂಥ ಐಸ್ ಕ್ರೀಮು. ಸೊ ಮೊದಲನೇದು ಕೋಕೋ ನೇರ್ಲೆ. ಕೋಕೋ ನೇರ್ಲೆ ಅಂದ್ರೆ ಟೆಂಡರ್ ಕೋಕೋನೆಟ್ ಮತ್ತೆ ನೇರ್ಲೆ ಎರಡು ಮಿಕ್ಸ್ ಆಗಿರುತ್ತೆ, ಐಸ್ ಕ್ರೀಮ್ ಮಾಡಿದೀವಿ. ಆಮೇಲೆ ಜಾಕ್ ಫ್ರೂಟ್ ಐಸ್ ಕ್ರೀಮ್ ಸಿಗತ್ತೆ. ಆಮೇಲೆ ಪಾನ್ ಗುಲ್ಕನ್ ಐಸ್ ಕ್ರೀಮ್ ಇರುತ್ತೆ. ಸದ್ಯಕ್ಕೆ ಇವಾಗ ಇಷ್ಟೇ ಇರೋದು. ಅದನ್ನು ಮೆನು ಅವಾಗ ಅವಾಗ ಚೇಂಜ್ ಮಾಡ್ತಾನೆ ಇರ್ತೀವಿ. ಪ್ರತಿ ಅವರ್ಗೂ ಮೆನು ಚೇಂಜ್ ಆಗ್ತಾನೆ ಇರುತ್ತೆ.
ಡೇಟ್ಸ್ ಅಂದ್ರೆ ಇದು 2662 ದಿನಗಳಾಗಿದೆ.
ನನಗೊಂದು ಥರ್ಡ್ ಟೈಮ್ ಅನ್ಸುತ್ತೆ.
ಥರ್ಡ್ ಟೈಮ್ ಸರ್. ಇಲ್ಲಿ ಮಲ್ಲೇಶ್ವರಮ ನಿಮ್ದು?
ಇಲ್ಲ, ನಂದು ಆ್ಯಕ್ಚುಲಿ ಪ್ರಾಪರ್ ಸಿರ್ಸಿ.
ಸಿರ್ಸಿ. ಸೊ ಇರೋದು?
ಇರೋದಿಲ್ಲ, ಆ್ಯಕ್ಚುಲಿ ದೊಮ್ಲೂರಲ್ಲಿ ಇದ್ದೀನಿ.
ದೊಮ್ಲೂರಲ್ಲಿ. ಈಗ ಇಲ್ಲಿ ಓಕೆ.
ಪ್ರಿಪೇರ್ ಆಗ್ತಾ ಇದ್ದೀನಿ ನಾನು. ಸೊ ನಾನು ಆಫನ್ ಬರ್ತಾ ಇರ್ತೀನಿ ಮಲ್ಲೇಶ್ವರ.
ಇಲ್ಲಿ ಬಂದ್ರೆ ಏನ್ juice ಕುಡಿತೀರಾ?
ಚಿಲ್ಲಿ ಗೋವಾವಲ್ಲ.
ಚಿಲ್ಲಿ ಗೋವಾ. ಸೊ ಹೆಂಗಿರುತ್ತೆ ಟೇಸ್ಟ್?
ಚೆನ್ನಾಗಿರುತ್ತೆ ಸರ್.
ಅಲ್ಲ, ಈಗ ನೀವು ಹೊರಗಡೆ juice ಕುಡ್ದಿರ್ತೀರಿ, ಸೊ ಅಲ್ಲಿ ಏನು ವಿಶೇಷ ಅನ್ಸುತ್ತೆ?
ಸರ್, ಒಂದು ಕ್ರಿಯೇಟಿವಿಟಿ ನೀವೇ ನೋಡಿರ್ಬೋದು. ಸೊ ಅದೇ ಶೆಲ್ಲಲ್ಲಿ ಹಾಕೊಡ್ತಾರೆ, that's different. But ಅದ್ರ ಜೊತೆಗೆ ಈಗ ಫ್ರೆಶ್ ಫ್ರೂಟ್ನೇ ತಗೊಳ್ತಾರೆ ಅವರು, direct from the farmers. So quality ಏನು ಕಾಂಪ್ರಮೈಸ್ ಆಗೋದಿಲ್ಲ. ಸೊ ಅವ್ರು ಹೇಳ್ತಿರ್ತಾರೆ ಎವ್ರಿ ಅವರ್ಗೆ ಆ್ಯಕ್ಚುಲಿ ಮೆನು ಚೇಂಜ್ ಆಗುತ್ತೆ ಅಂತ. ಸೊ ಚೆನ್ನಾಗಿರುತ್ತೆ ಸರ್, ಟೇಸ್ಟ್ ಚೆನ್ನಾಗಿರುತ್ತೆ, ಕ್ವಾಲಿಟಿ ಹಾಗೆ ಇದೆ. ಅಂದರೆ ಯಾವಾಗ ಒಂದು ಸ್ವಲ್ಪ ಹಿಂಗೆ ಡಿಸಪಾಯಿಂಟ್ ಆಗಿರೋ ಥರ ಇಲ್ಲ.
ಓಕೆ.
ನಾವು ಬೇರೆ ಕಡೆ ನೀವು ಹತ್ತಾರು ಕಡೆನೂ juice ಕುಡಿಬೋದು, ಪ್ಲಾಸ್ಟಿಕ್ಸ್ ಇರುತ್ತೆ, ಪೇಪರ್ ಕಪ್ ಅಂತ ಇರುತ್ತೆ. ಸೊ ಬಟ್ ಇಲ್ಲಿ ಇವಾಗ ಅದರಲ್ಲೇ ಕಂಟೈನರ್ ಕೊಡ್ತಿದ್ದಾರೆ. ಆ್ಯಂಡ್ ಅದನ್ನ ಬಿಸಾಕ್ಲೂಬಹುದು. ಆದರೆ ನಿಮಗೆ ತಿನ್ನೋಕೆ ಇಷ್ಟ ಇಲ್ಲ ಅಂತಂದ್ರೆ ಅವ್ರು ಅದೇ ಫ್ರೂಟ್ನ ಕೂಡ ಹಸುವಿಗೆ ಕೊಡ್ತಾರೆ.
ನೀವೇನ್ juice ಕುಡಿತಾರೆ ಇವಾಗ?
ಇದು ಇಲ್ಲಿ ಗೋವಾ.
ಓಕೆ, ಹೆಂಗಿದೆ ಸರ್ juice?
ಸೂಪರ್ ಆಗಿದೆ. So since I think 15 years ನಾವು ಇಲ್ಲಿ ಕುಡಿತಾ ಇದ್ವಿ. ಸೂಪರ್ ಆಗಿ ಚೆನ್ನಾಗಿದೆ, ಸಖತ್ತಾಗಿದೆ.
ಸಖತ್ತಾಗಿದೆ. ಸೊ ಆಕ್ಚುಲಿ ನೀವು ಬೇರೆ juice ಅಂಗಡಿಗೆ ಹೋದ್ರೆ ನಿಮ್ಗೆ ಲೋಟಲ್ಲಿ ಅಥವಾ ಗ್ಲಾಸ್ ಅಲ್ಲಿ juice ಕೊಡ್ತಾರೆ, juice ಕುಡ್ಬಿಟ್ಟು ಹಂಗೆ ಬರ್ತೀರಾ. ಬಟ್ ಇದ್ರಲ್ಲಿ juice ಕುಡಿದು ಹಣ್ಣ ತಿಂದು ಹೋಗ್ತೀರಾ. ಸೊ ಹಿಂಗಿದೆ ಇದು?
This concept is great concept actually. I think ಬೇರೆ ಯಾರು ಕಾಪಿ ಮಾಡ್ಬೋದು, ಪೇಟೆಂಟ್ ಮಾಡ್ಕೊಂಬಿಡಿ ನೀವು, ಪೇಟೆಂಟ್ ಮಾಡ್ಕೊಳ್ಳಿ ಆಯ್ತಾ. I think this is unique in Bangalore.
ಹೌದು, yes, correct. ಹೌದು.
ಬೇರೆ ಕಡೆ ಎಲ್ಲೂ ನಾವು ನೋಡಿಲ್ಲ.
ಹೌದು, ಕುಡಿದಿದ್ರೆ ಯಾವ juice ಕುಡಿತೀರಾ?
ತುಂಬಾ ಚೆನ್ನಾಗಿದೆ. ಏನಂದ್ರೆ ವೇಸ್ಟೇಜ್ ಇಲ್ಲ. ಇಂಪಾರ್ಟೆಂಟ್ ಥಿಂಗ್ is fruit ಒಳಗೇನೆ ಅದು you feel you drinking the actual pulp of the fruit ಅಂತ. So that's why we are enjoying this fruit here.
So ನೀವು ಬಂದ್ರೆ ಯಾವ juice ಕುಡಿತೀರಾ?
Usually guava is a preference ನಮ್ದು. ಸೊ ಅದು ಬಿಟ್ರೆ ಎಷ್ಟರಿಗೆ we have not tried anything more. First preference is guava ನಮ್ದು.
ಗೋವಾ. ಪುಟ ಯಾವುದು ಕುಡಿಯೋದಿಲ್ವಾ?
ಇಷ್ಟ.
ಫಸ್ಟ್ ಟೈಮ್
ಫಸ್ಟ್ ಟೈಮ್ ಅವನು ಕೇಳ್ತಾ ಇದ್ದ, ತುಂಬಾ ದಿನ ಕೇಳ್ತಿದ್ದ.
ನೋಡಿದ್ದ ಅವ್ನು, ತುಂಬಾ ನೋಡಿದಾನೆ ಇದ್ರ ಬಗ್ಗೆ. ಸೊ ಅದಕ್ಕೆ ಅವನು ಏನಾದ್ರು ಟ್ರೈ ಮಾಡ್ಬೇಕು ಅಂತ ಆಯ್ತು. ಪಾಸಿಂಗ್ ಬೈ.
ಈಗ ಯೂಟ್ಯೂಬ್ ಅಲ್ಲಿ ನೋಡಿ juice ಕುಡಿಯಕ್ ಬಂದೆ, ಇವಾಗ ನೀನೇ ಯೂಟ್ಯೂಬ್ ಅಲ್ಲಿ ಬರ್ತೀಯಾ?
ಚೆನ್ನಾಗಿತ್ತು.
ಹೇಗಿದೆ juice?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸೊ ಬೇರೆ ಯೂಟ್ಯೂಬ್ ಅಲ್ಲಿ ನೋಡ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಬಂದು ಕುಡಿಯೋದು ಒಳ್ಳೇದು ಅನ್ಸುತ್ತೆ.
ಚೆನ್ನಾಗಿದೆ ಒಟ್ಟಿನಲ್ಲಿ, ಹೊಸ ಡಿಫ್ರೆಂಟ್ ಕಾನ್ಸೆಪ್ಟ್ ಅಂತ ಅನ್ಸುತ್ತೆ.
ವೇಸ್ಟೇಜ್ ಏನಿಲ್ಲ.
ಸೊ ಅವಾಗಿದ್ದಂತ ಕಸ್ಟಮರ್ ಗ್ರಾಹಕರ ರೆಸ್ಪಾನ್ಸ್ ಈಗಿರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ?
ಸ್ಟಾರ್ಟಿಂಗ್ ನಲ್ಲಿ ಆಕ್ಚುಲಿ ಜನ ಏನಿದು ಕಲ್ಲಂಗಡಿ ಹಣ್ಣು ಇದ್ರಲ್ಲಿ ಹಿಂಗ್ ಹಿಡ್ಕೊಂಡ್ ಕುಡಿಬೇಕಾ, ಅದು ನಮ್ದು ಬೀದಿ ಬದಿ ಅಂಗಡಿ. ಸೊ ಈ ತರ ಯಾರು ಕುಡಿತಾ ಇದ್ರು ಅಂದ್ರೆ ಜನ ಎಲ್ಲ ನೋಡ್ತಾರಲ್ಲ, ಒಂದ್ ಸ್ವಲ್ಪ ಒಂಥರ ಅವ್ರಿಗೆ ಒಂಥರ ಅನ್ಸೋದು, ಇಲ್ಲ ಇಲ್ಲ ಬೇಡ ಬೇಡ ಗ್ಲಾಸ್ ಅಲ್ಲಿ ಕೊಡಿ, ಇಲ್ಲಾಂದ್ರೆ ನಾವು ಕುಡಿಯಲ್ಲ ಅಂತೆಲ್ಲ ಅನ್ನೋರು. ಅದು ಸ್ಟಾರ್ಟಿಂಗ್ ಅವಾಗ ಅವಾಗ ಜನರಿಗೆ ಒಂಥರ ಏನೋ ಒಂಥರ ಈಗ ಅಜೀಬಾಗಿದೆಯಲ್ಲ ಅಂತ ಅನ್ಕೊಳ್ತೀವಿ. ಆದ್ರೆ ಇವತ್ತು ಅದನ್ನೇ ಹುಡ್ಕೊಂಡು ಅದರಲ್ಲೇ ಕೊಡಿ ಅಂತ ಹೇಳಿ ಇನ್ನೊಂದಷ್ಟು ಜನನು ಅವರೇ ಕರ್ಕೊಂಡ್ ಬರೋ ತರ ಇದ್ದಾರೆ. ಸೊ ಜನರಲ್ಲಿ ಡೆಫಿನೆಟ್ಲಿ ಚೇಂಜ್ ಆಗಿದೆ.
ಸೊ ಅಂದ್ರೆ ಅದೇ ಒಂದು ಟ್ರೆಂಡ್ ಮಾಡಿದೀರಾ?
ಹೌದೌದು.
ಈ ಕಾನ್ಸೆಪ್ಟ್ ಹುಟ್ಟಿದ್ದು ಹೇಗೆ?
ಅಂದ್ರೆ ಕಸ ಉತ್ಪಾದನೆ ಮಾಡ್ಲೇಬಾರ್ದು ಅನ್ನೋ ಒಂದು ಉದ್ದೇಶದಿಂದನೇ ಇದು ಮಾಡಿರೋದು. ಸೊ ಯಾವ ರೀತಿ ಕಸ ಉತ್ಪಾದನೆ ಅಂದ್ರೆ ಭಗವಂತನೇ ಸೃಷ್ಟಿ ಮಾಡಿರುವಂತ ಕಪ್ಪು ನೋಡಿ, ಕಲ್ಲಂಗಡಿ ಹಣ್ಣು ಕಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಅದ್ಭುತವಾದಂತ ಕಪ್ಪು ಆಲ್ರೆಡಿ ಇದೆ.
ಹೌದು.
ಹೌದು. ಸೊ ಅದ್ರಲ್ಲಿ ಯಾಕೆ ಹಾಕೊಡ್ಬಾರ್ದು ಅಂತ ಸ್ವಲ್ಪ ಉಪೇಂದ್ರ ಅವ್ರ ತರ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದಾಗ ಅವರೇ ನಮ್ಮ ಇನ್ಸ್ಪಿರೇಷನ್ ಈ ತರ ಯೋಚನೆ ಮಾಡೋದಕ್ಕೇನೆ.
ಸೊ ಡಿಫ್ರೆಂಟ್ ಆಗಿರೋದು ಯಾವತ್ತೇ ಮಾಡಿದ್ರು ಅದು ಚಿರಕಾಲಕ್ಕೂ ಹಂಗೆ ನಿಲ್ಲತ್ತೆ ಅನ್ನೋದು ನಮ್ಮ
ನೀವು ಸಿನಿಮಾದ ಏನಾದ್ರು ಕೆಲಸ ಮಾಡಿದ್ರಾ?
ನಾನು ಒಂದು ಫಿಲ್ಮ್ ಅಲ್ಲಿ ಮಾಡಿದ್ದೀನಿ.
ಆಕ್ಟಿಂಗ್ ಮಾಡಿದ್ರಾ?
ಹೌದು, ಮಿಲನಲ್ಲಿ ಮಾಡಿದ್ದೀನಿ ಅಪ್ಪು ಅವ್ರ ಜೊತೆ. ಕೆಲವೊಂದು ಸೀನ್ಗಳಲ್ಲಿ ಬರ್ತೀರಿ, ಆದ್ರೆ ನನ್ನ ಜೀವನದ ಬಹು ಅತಿ ಅದ್ಭುತವಾದಂತ ಕ್ಷಣಗಳಂದ್ರೆ ಅದು ಮಿಲನ ಚಿತ್ರದಲ್ಲಿ ಆಕ್ಟ್ ಮಾಡಿದೆ. ಯಾಕಂದ್ರೆ ಅವಾಗ ನಾನು ರೇಡಿಯೋ ಜಾಕಿಯಾಗಿ ಕೆಲಸ ಮಾಡ್ತಾ ಇದ್ದೆ ರೇಡಿಯೋ ಮಿರ್ಚಿನಲ್ಲಿ. ಎಂಟೈರ್ ಮೂವಿ ಮಿಲನ ಬಂದ್ಬಿಟ್ಟು ನಮ್ಮ ಸ್ಟುಡಿಯೋನಲ್ಲೇ ಶೂಟ್ ಮಾಡಿದ್ದೆ. ಸೊ ಹಾಗಾಗಿ ಆ ಒಂದು ಒಡನಾಟ ಒಂದು 7-8 ವರ್ಷದಿಂದ ನಾನು ಅಪ್ಪು ಅವ್ರ ಜೊತೆ ಸಾಕಷ್ಟು ಫಿಲಂ ಪ್ರಮೋಷನ್ ಇರಲಿ ವರ್ಕ್ ಮಾಡ್ತಾನೆ ಇದ್ವಿ. TCS world 10ಗೆ ಕೂಡ ಅವರು ರಾಯಭಾರಿಯಾಗಿದ್ರು. ಸೊ ಹಾಗಾಗಿ ಅವ್ರ ಜೊತೆ ಆಲ್ಮೋಸ್ಟ್ ಯಾವಾಗಲೂ ಅವಾಗ ಅವಾಗ ಕಾಂಟ್ಯಾಕ್ಟ್ ನಲ್ಲೇ ಇರ್ತಿದ್ವಿ. ಸೊ ತುಂಬಾ ಖುಷಿ ಆಗುತ್ತೆ ನನ್ಗೆ ಇವಾಗ.